ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮತ್ತು ನನ್ನ ನಡುವೆ ಇಷ್ಟು ಕ್ಲೋಸ್ ಇರಲಿಲ್ಲ, ಪ್ರಾಮಿಸ್. ಸೊ ನಾನು ಡಿಸೈಡ್ ಮಾಡಿದ್ದಾಯಿತು, let's start our new journey, what you say ಎನ್ನಲು ಅವಳು ಏನಂತ ಹೇಳಿಯಾಳು. ನಿಮಗೆ ನಂದಿನಿ ಅವರನ್ನು ಮರೆಯೋಕೆ ಸಾಧ್ಯನಾ ಎಂದು ಕೇಳಿದ್ಲು. ಅವಳು ತುಂಬ ಸ್ಟ್ರಾಂಗ್. ಇನ್ನೂ ಹೇಳಬೇಕು ಅಂದರೆ ಒನ್ ಇಯರ್ ಆಯಿತು ಅವಳು ಸಿಗಲೇ ಇಲ್ಲ. ನನಗೆ ಅವಳ ಬಗ್ಗೆ ಡೀಟೇಲ್ಸ್ ಇನ್ನೇನೂ ಗೊತ್ತಿಲ್ಲ. ಬಟ್ ನಾನು ನನ್ನೆಲ್ಲ ಡೀಟೇಲ್ಸ್ ಅವಳಿಗೆ ಕೊಟ್ಟಿದ್ದೀನಿ, ಮನೆಯಿಂದ ಹಿಡಿದು phone number, WhatsApp, Insta, F B ಎಲ್ಲ. ಆದರೂ ಅವಳು ನನ್ನ ಕಾಂಟ್ಯಾಕ್ಟ್ ಮಾಡಲಿಲ್ಲ. ತುಂಬ ಯೋಚಿಸಿದೆ. ರಚನಾ, ನಿನ್ನ ಮದುವೆ ಆಗಿದ್ದೀನಿ, ನಿನ್ನ ರಿಜೆಕ್ಟ್ ಮಾಡೋದಕ್ಕೆ ನನ್ನ ಹತ್ರ ಯಾವ ರೀಸನ್ ಇಲ್ಲ. ಅವಳದೇ ನೆನಪಲ್ಲಿ ನಿನ್ನ ಲೈಫ್ ಸ್ಪಾಯ್ಲ್ ಮಾಡೋಕ್ಕೂ ಇಷ್ಟ ಇಲ್ಲ. ಸೊ ಎನ್ನುತ್ತಾ ಮನ್ಸಾರಿ ಅವಳನ್ನು ಒಪ್ಪಿದಂತೆ ಒಂದು ಅಪ್ಪುಗೆ ಕೊಟ್ಟವ, what you say Rachchu ಎಂದು ಕಿವಿಯಲ್ಲಿ ಪಿಸುಗುಟ್ಟವನ ಮಾತಿಗೆ ತಕ್ಷಣ ಏನೂ ಉತ್ತರಿಸದೆ ನಿಂತಿದ್ದ ರಚನಾ ಮುಖವನ್ನೇ ನೋಡ್ತಾ ಅವಳ ಮೇಲಿನ ಹಿಡಿತ ಬಿಟ್ಟವ, I know ನಿಂಗೆ ಟೈಮ್ ಬೇಕಾಗ್ಬೋದು, ನೋ ವರಿ, ಹೊಟ್ಟೆ ಹಸಿದಿದೆ, ಬೇಗ ಊಟ ತಗೊಂಡ್ ಬಾ, ಟಿ ವಿ ನೋಡ್ತಿರ್ತೀನಿ ಎಂದು ಹೊರಗಡೆ ಹೋದನು. ಅವನ ಮಾತಿಗೆ ರಚನಾ ಮುಖದಲ್ಲಿ ಖುಷಿಯ ಜೊತೆ ನಾಚಿಕೆ ಕೂಡ ಹೆಚ್ಚಿತು. ಅವನನ್ನು ಒಪ್ಪಲು ಮನಸ್ಸು ಕೂಡ ತಯಾರಾಗಿತ್ತೋ ಏನೋ. ಅವಳ ಒಪ್ಪಿಗೆ ಹೇಗೆ ಹೇಳೋದು ಎಂದು ಅರಿಯದೆ ನಾಚುತ್ತಾ ಸುಮ್ಮನೆ ಆಲೋಚಿಸಿದ್ಲು. ಸ್ವಲ್ಪ ಸಮಯದ ನಂತರ, ಊಟ ರೆಡಿ ಇದೆ ಅಜಯ್ ಅವರೇ ಎಂದು ಟೇಬಲ್ ಮೇಲೆ ಊಟಕ್ಕೆ ತಯಾರು ಮಾಡಿ ಕರೆದು ಅಡುಗೆ ಮನೆಗೆ ಹೋದವಳಿಗೆ, ನೀನು ಬಾ ರಚ್ಚು ಎಂದು ಟಿವಿ ನೋಡ್ತಾ ಕೂತವನು ಒಮ್ಮೆ ತಟ್ಟಿಯಲ್ಲಿ ಕಣ್ಣಾಡಿಸಲು ಪಾಲಕ್ ಪನ್ನೀರ್ ಸ್ಮೈಲಿ ಫೇಸ್ನಲ್ಲಿ ಹಾರ್ಟ್ ಶೇಪ್ ಜೊತೆ ಗಾರ್ನಿಷ್ ಆಗಿರಲು ಅದನ್ನೇ ಅವಳ ಒಪ್ಪಿಗೆ ಎಂದು ತಿಳಿದವ ಒಳಗೊಳಗೆ ನಕ್ಕಿದ್ದ. ಮೊಸರು ತಗೊಳ್ಳಿ ಎಂದು ತಂದು ಟೇಬಲ್ ಮೇಲಿಟ್ಟವಳ ಕೈ ಹಿಡಿದು ತನ್ನ ಪಕ್ಕ ಕೂರಿಸಿಕೊಂಡವನು, ಏನಿದ್ರ ಅರ್ಥ ಎಂದಾಗ ಗಾರ್ನಿಷ್ ಅಷ್ಟೇ ಎಂದು ನಗಲು, ಹೌದಾ, ಪರವಾಗಿಲ್ವೇ, ಮಿಸ್ಗೆ ಸುಳ್ಳು ಹೇಳೋಕ್ಕೂ ಬರುತ್ತೆ ಎಂದು ಅವನ ಕಣ್ಣಲ್ಲಿ ಕಣ್ಣಿಟ್ಟು ನುಡಿಯಲು, ನಿಜ ಅದು ಸುಳ್ಳಲ್ಲ ಎಂದು ಮೊಸರು ಬಡಿಸುತ್ತಿರಲು ಇವಳಿಗಿರುವ ಪ್ರೀತಿಯ ಒಳ ಅರಿವು ಕಂಡವ ಅವಳ ಕೈ ಹಿಡಿದು, get ready, you have a surprise ಎಂದಿದ್ದ. ಏನು ಎಂದು ಅಚ್ಚರಿಯಾಗಿ ನೋಡಲು, ನ್ಯೂ ಬಿಗಿನಿಂಗ್, ಸೊ ಸರ್ಪ್ರೈಸ್ ಇದೆ, ರೆಡಿಯಾಗಿರಚ್ಚು ಮಿಸ್ ಎಂದ. ಇಷ್ಟೊತ್ತಲ್ಲ, ಟೈಮ್ ನೋಡಿ, ಹನ್ನೊಂದು ದಾಟಿದೆ ಎಂದಳು. Don't worry, C I D ನಿನ್ನ ಜೊತೆ ಇರ್ತಾನೆ, ನಿನ್ನ ಸೇಫ್ ಮಾಡ್ತಾನೆ ಎಂದು ಎದ್ದವ, ಹೋಗಿ ಬೇಗ ರೆಡಿಯಾಗಿ ಬಾ, ಗೋ ಎಂದು ಕಳುಹಿಸಿದ. ಸರಿ, ಪಾಲಕ್ ಪನ್ನೀರ್ ಎಂದು ಅದರ ಕಡೆ ನೋಡಲು ಫ್ರಿಡ್ಜ್ ಇದೆ, ಅದರಲ್ಲಿಡು, ನಾಳೆ ತಿನ್ನೋಣ ಎಂದು ರೂಮಿಗೆ ಕಳುಹಿಸಿದ್ದ. ಹಾಗೆ ತಯಾರಾಗಿ ಬಂದ ರಚನಾ ಕಡೆ ನೋಡ್ತಾ ಅವಳ ಸೌಂದರ್ಯಕ್ಕೆ ಸೋತವ ಒಂದು ದೃಷ್ಟಿ ಬೊಟ್ಟಿಟ್ಟ. ನಡೀರಿ ರಚು ಎಂದು ಕೈಗೆ ಕೈ ಸೇರಿಸಿ ಅದೆಲ್ಲಿಗೋ ಕರೆದುಕೊಂಡು ಹೋದನು. ಇದು ಹಾರರ್ ಕಥೆಯಾದ ಕಾರಣ ಹೆಚ್ಚು ಎಳೆಯೋದು ಬೇಡ ಅಂತ ಬೇಗ ವಿಷಯಕ್ಕೆ ಬರ್ತಿದ್ದೇನೆ. ವಿಷಯ ಬೇರೆಯೇ ಇದೆ, ನೋಡೋಣ. ನಾವೆಲ್ಲಿಗೆ ಬಂದಿರೋದು ಅಜಯ್ ಅವರೇ ಎಂದು ಕೇಳುವವಳಿಗೆ ಕ್ಯಾಂಡಲ್ ಹಿಡಿದು welcome ಮಾಡಿದ. ಸುತ್ತಲೂ ಕತ್ತಲು, ಎಲ್ಲಿ ನೋಡಿದ್ರೂ ಯಾರೊಬ್ಬರ ಸುಳಿವಿಲ್ಲ. ಕ್ಯಾಂಡಲ್ ಬೆಳಕಲ್ಲಿ ಅವಳ ಕೈ ಹಿಡಿದು ಯಾವುದೋ ಜಾಗಕ್ಕೆ ಕರೆದೊಯ್ದು ಕ್ಯಾಂಡಲ್ ಟೇಬಲ್ ಮೇಲೆ ಇಡಲು ಬೇರೆಲ್ಲ ಆಟೋಮ್ಯಾಟಿಕ್ ಕ್ಯಾಂಡಲ್ಸ್ ಹಚ್ಚಿ ಉರಿದವು. ಅವುಗಳ ನೋಡ್ತಾ ಸಂತೋಷದ ನಗೆ ಬೀರಿದ ತನ್ನ ಹೆಂಡತಿ ಮುಖ ನೋಡ್ದವ ತಡ ಮಾಡದೆ ಅವಳ ಕೈ ಹಿಡಿದು ತನ್ನೆಡೆಗೆ ಎಳೆದಿದ್ದ. ನಾಚುತ್ತಾ ತಲೆ ಬಗ್ಗಿಸುತ್ತಿದ್ದವಳ ಮುಖವನ್ನು ಮೇಲೆ ಮಾಡಿದವ, ಒಂದು ಮದುವೆ ಅವ್ರ ಲೈಫ್ನಲ್ಲಿ ಅದ್ಲು ಬದಲು ಮಾಡುತ್ತೆ. ಎಸ್, ಅದಕ್ಕೆ ನೀನೇ ಸಾಕ್ಷಿ. ಮೊದಲು ಮೊದಲು ನಿನ್ನ ನೋಡೋಕೆ ಮನಸ್ಸೇ ಬಾರದ ನನ್ನ ಈಗ ನಿನ್ನ ಮತ್ತೆ ಮತ್ತೆ ನೋಡುವಷ್ಟು ಮೋಡಿ ಮಾಡಿದ್ಯಾ ಅಂದರೆ all credits goes to you Rachchu ಎನ್ನುತ್ತಾ ಅವಳ ತುಟಿಯಲ್ಲಿ ಮೊದಲ ನಗೆ ತರಿಸಿದ್ದ. ಸೆಮಿ ಕ್ರ್ಯಾಕು ಈಗ ಸುಮಾರಾಗಿ ಪ್ರೇಮ್ ಕಹಾನಿ ಬರೆಯೋಕ್ಕೆ ಶುರು ಮಾಡಿದ್ದಾರೆ. ಎಲ್ಲ ನಿಮ್ಮ ಕಾಲ್ಗುಣ ಎಂದು ಮತ್ತೊಂದು ನಗು ತರಿಸಿದ್ದ. ಸಿ ಐ ಡಿ ಬರೀ ಕೇಸ್ ಸ್ಟಡಿ ಮಾಡೋಣ ಅಂತ ಸುಮ್ಮನಿದ್ರು. ನಿಮ್ಮ ಸ್ಟಡಿ ಮಾಡೋ ಮನಸ್ಸು ಬರ್ಸಿದ್ದು ನಿಮ್ಮದೇ ತಪ್ಪು ಮಿಸ್ ಎಂದು ಮತ್ತೆ ನಗು ತರಿಸಲು ಅವಳ ನಗು ಈಗ ಹೆಚ್ಚಾಗಿತ್ತು. ನಿನ್ನ ನಗು, ನಿನ್ನ ತಾಳ್ಮೆ, ನಿನ್ನ ಮುದ್ದು ಮುಖ ಯಾರನ್ನಾದರೂ ಮರಳು ಮಾಡುತ್ತೆ ರಚ್ಚು ಎಂದು ಇನ್ನ ಸನಿಹ ಎಳೆಯಲು ಇಬ್ಬರ ಕಣ್ಣುಗಳ ಮಿಲನದ ಜೊತೆ ಎದೆ ಬಡಿತವು ಥಳ್ಳನಕ್ಕೆ ಬಂದಿತ್ತು. ಹಾಗೆ ಅವಳನ್ನೇ ನೋಡ್ತಿದ್ದವ, ಬರೀ ನಾನೇ ಮಾತಾಡಿದ್ರೆ ಹೇಗೆ ಮಿಸ್? ನಿಮಗೆ ಮಾತು ಬರಲ್ಲ ಅನ್ನೋ ಥರ ಬಿಲ್ಡಪ್ ಯಾಕೆ? ಮೌನ ಗೌರಿ ಅಲ್ಲ ನೀನು, ಮಾತಿನ ಮಲ್ಲಿ, ಮಾತಾಡು ಎಂದು ಅವಳಿಗೂ ಅವಕಾಶ ಕೊಟ್ಟಾಗ, ಮೊದಲು ಮೊದಲು ನಿಮ್ಮಲ್ಲಿ ತಾಳ್ಮೆ ಇಲ್ಲ, ಪ್ರೀತಿ ಇಲ್ವೇ ಇಲ್ಲ, ನೀವು ರಗಳೆ ಅನಿಸಿತ್ತು. ಆದರೆ ಕೋಪದಲ್ಲೂ ನೀವು ನನ್ನ ಕಾಳಜಿ ಮಾಡಿತ್ತು. ಮತ್ತು ನನ್ನ ಕನಸಿನ ಹುಡುಗ ಪೊಲೀಸ್ ಆಗಿರಬೇಕು ಅಥವಾ ಸಿ ಐ ಡಿ ಆಗಿರಬೇಕು ಅಂತ ಕಂಡ ಕನಸು ನನ್ಸಾದ ದಿನ ಒಂಥರ ಖುಷಿಯಾಗಿತ್ತು. ನೀವು ನನಗೋಸ್ಕರ ಫಸ್ಟ್ ಏಡ್ ಮಾಡಿ, ತಿಂಡಿ ಮಾಡಿ, ಕೇರ್ ಮಾಡಿದ್ದು ನೋಡಿ ನಿಮ್ಮನ್ನು ಸ್ವಲ್ಪ ಹಚ್ಕೊಂಡೆ ಅನ್ನಿಸ್ತು. ನಿಮ್ಮ ಬಾಯಲ್ಲಿ ರಚ್ಚು ಅಂತ ಕೇಳಿದ ಮೇಲೆ ನೀವು ಮಕ್ಕಳ ಹತ್ರ ಮಿಸ್ಸಸ್ ಅಂತ ಕೇಳುವಾಗ ಒಂಥರ ಖುಷಿಯಾಗಿತ್ತು. ನನಗೂ ಈ ಮದುವೆಗೆ ಒಂದು ಚಾನ್ಸ್ ಕೊಡೋಣ ಅನ್ನಿಸ್ತು ಎಂದು ಅವನತ್ತ ನೋಡ್ತಾ ನುಡಿಯುತ್ತಿರಲು, ಸೊ ಎಂದು ಕೇಳಿ ಅವಳತ್ತ ನೋಡ್ದವ, ಸೊ ಎಂದು ಅವನತ್ತ ನೋಡಲು ಹಾಗೆ ಅವಳ ಕೈ ಹಿಡಿದು ಒಂದು ಡ್ಯಾನ್ಸ್ ಶುರು ಮಾಡಿದ್ದ. ನೀವು ಸಿಡುಕ್ ಮೋತಿ ಸಿ ಐ ಡಿ ಅಂತ ಬೈಕೋಬೇಕು ಅನ್ಸೋದು, ಅದಕ್ಕೆ ಸೆಮಿ ಕ್ರಾಕು ಅಂತ ಹೆಸರಿಟ್ಟಿದ್ದೆ. ಆದರೆ ಈ ಥರ ಡ್ಯಾನ್ಸ್ ಮಾಡೋದು ನೋಡಿ ನಿಮ್ಮ ಜೊತೆ ಡ್ಯಾನ್ಸ್ ಮಾಡಿ ಮಿಸ್ಟರ್ ಮಜ್ನು ಅನ್ಬೇಕು ಅನ್ನಿಸ್ತಿದೆ ಎಂದು ಹೇಳುವವಳ ಕೆನ್ನೆಗೆ ತನ್ನ ಕೆನ್ನೆ ಸವರಿದ. I guess we are soulmates, ಅದಕ್ಕೆ ಆಗೋ ಹೇಗೋ ಮದುವೆ ಆಗಿದ್ದು, ಈ ಥರ ಸೇರಿದ್ದು ಎಂದು ಹೇಳ್ತಾ ಅವಳ ಮೊಗವನ್ನು ತನ್ನ ಬೊಗಸೆಯಲ್ಲಿ ಹಿಡಿಯುತ್ತಾ, I love you Rachchu, I think we can stay together ಎಂದು ಹೇಳಿಯೇ ಬಿಟ್ಟನು. ಅವನ ಮಾತಿಗೆ ಖುಷಿ ಪಡುತ್ತಾ, I love you too Ajay ಅವರ, ನಾವೀ ಮದುವೆಗೆ ಒಂದು ಹೆಸರು ಕೊಡೋಣ ಎಂದು ಅವನನ್ನ ಅಪ್ಪಿದ್ಲು. ಜೋಡಿಗಳು ಸ್ವಲ್ಪ ಸಮಯ ಅಪ್ಪುಗೆಯಲ್ಲೇ ಮೈಮರೆತರು. ಹಾಗೆ ಇಬ್ಬರ ಮನಸ್ಸು ಹತೋಟಿಗೆ ಬರಲು ಅವಳಿಗೆ ರಿಂಗ್ ತೋರಿಸುತ್ತಾ ಮದುವೆಯನ್ನು ಒಪ್ಪಿರುವೆ ಎಂದು ತಿಳಿಸಿದ್ದ ಅಚ್ಚು. ಮತ್ತೆ ನೀನು ಮದುವೆನ ಒಪ್ಪಿರೋದಕ್ಕೆ ಸಾಕ್ಷಿ ಏನು ಎಂದು ಅವಳ ಕೈ ಹಿಡಿದು ಕೇಳಲು, ನಾನು ನಾಳೆ ರಿಂಗ್ ತಂದು ಕೊಡ್ತೀನಿ, ಓಕೆನಾ ಎನ್ನುವವಳ ಸನಿಹ ಎಳೆದವ, ಬೇಕಿಲ್ಲ, ಕಾಪಿ ಕ್ಯಾಟ್, ನನಗೆ ಬೇರೆ ಏನೋ ಬೇಕಿದೆ ಎಂದು ಅವಳ ತುಟಿಯತ್ತ ನೋಡ್ತಾ ಕೇಳಲು, ಏನು ಎಂದು ಹಿಂದೆ ಸರಿಯುತ್ತಿದ್ದವಳ ಇನ್ನಷ್ಟು ಸನಿಹಕ್ಕೆ ಎಳೆದು, ನೆನಪಿರುವ ಹಾಗೆ ಒಂದು ಎಂದು ಮುತ್ತು ಕೇಳಿದ್ದ. ಹಾಗೆ ಅವನನ್ನ ದೂರ ತಳ್ಳಿದ ರಚ್ಚು, ಅದೆಲ್ಲ ಈಗಲೇ ಆಗೋಲ್ಲ, ಕಾಯಬೇಕು ನೀವು ಎಂದು ಓಡಲು, ಹೇ ರಚ್ಚು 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 ನಿಂತ್ಕೋ ಎಂದು ಇವನು ಓಡಿದ್ದ. ಎಲ್ಲಿದ್ಯಾ ರಚ್ಚು, ಪ್ಲೀಸ್ ಬಾ, ಎಲ್ಲಿದ್ಯಾ ಎಂದು ಹುಡುಕುತ್ತಿರಲು ಯಾರೋ ಬಾಗಿಲು ಬಡಿದ್ರು. ರಚ್ಚು ಯಾರೋ ಬಂದ್ರು ಅನ್ಸುತ್ತೆ, ವೆಯ್ಟ್ ನೋಡಿ ಬರ್ತೀನಿ, ಆಮೇಲೆ you can't escape ಎಂದು ಬಂದು ಬಾಗಿಲು ತೆರೆಯಲು ಅಚ್ಚರಿಯಾದ. ಮಳೆಯಲ್ಲಿ ಮಿಂದು ಬಂದಿದ್ದ ಹುಡುಗಿಯೊಬ್ಳು ನಡುಗುತ್ತಾ ಭಯದಿಂದ ಬಾಗಿಲು ಬಡ್ದಿದ್ಲು. ಅವನನ್ನ ನೋಡ್ದವಳೇ ಒಂದು ಅಪ್ಪುಗೆ ಕೊಟ್ಟೇ ಬಿಟ್ಟಳು. ಹಾಗಾದ್ರೆ ಯಾರದು? ಎನಿ ಗೆಸ್ ಇದ್ರೆ ಕಮೆಂಟ್ ಮಾಡಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.